ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಹದಿನಾಲ್ಕು ವರ್ಷಗಳ ನಂತರ ನಡೆದ ಚುನಾವಣೆಯಲ್ಲಿ Rudramuni Sajjan ಅವರು ಮುನ್ನೂರ ಇಪ್ಪತ್ತೇಳು ಮತಗಳ ಅಂತರದಿಂದ ಪುನರಾಯ್ಕೆಯಾಗಿದ್ದಾರೆ. ಭಾನುವಾರ ಮತದಾನ ಪ್ರಕ್ರಿಯೆ ನಡೆಯಿತು. ಜಿಲ್ಲೆಯಲ್ಲಿ ಮೂರು ಸಾವಿರದ ನೂರು ಮತಗಳಿದ್ದು ಅದರಲ್ಲಿ ಎರಡು ಸಾವಿರದ ಇನ್ನೂರ ಐವತ್ತೆರಡು ಮತಗಳು ಚಲಾವಣೆಯಾದವು. ಅಧ್ಯಕ್ಷ ಸ್ಥಾನಕ್ಕೆ ಎರಡು ಸಾವಿರದ ಹತ್ತರಿಂದ ಅವಿರೋಧ ಆಯ್ಕೆಗಳು ನಡೀತಾ ಇದ್ವು. ಈ ಸಲ Rudramuni Sajjan ಅವರು ಆಯ್ಕೆಯಾದ್ರು. ತಮ್ಮ ಆಯ್ಕೆಗೆ Rudramuni Sajjan ಅವರು ಹರ್ಷ ವ್ಯಕ್ತಪಡಿಸಿ ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸೋದಾಗಿ ಹೇಳಿದ್ರು.
Shivamogga ಜಿಲ್ಲೆ ಒಳಗೆ ಬೇರೆ ಜಿಲ್ಲೆಗೆಲ್ಲ ಚುನಾವಣೆ ಆಗಿತ್ತು. ಇಲ್ಲಿ ಮಾತ್ರ ನಿನ್ನೆ ದಿವಸ ಚುನಾವಣೆ ನಡೆದು ಘೋಷಣೆ ಆಗಿದೆ. ಈ ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರದ ನೂರ ತೊಂಬತ್ತೊಂಬತ್ತು ಮತಗಳು ಇರುವಂಥದ್ದು. ಇದರಲ್ಲಿ ಚುನಾವಣೆ ಚ ಚಲಾವಣೆ ಆಗಿರುವಂಥದ್ದು ಎರಡು ಸಾವಿರದ ಇನ್ನೂರ ನಲವತ್ತೇಳು. Rudramuni Sajjan ಅವ್ರದ್ದು ಸಾವಿರದ ಇನ್ನೂರ ಎಪ್ಪತ್ತ್ನಾಲ್ಕು, ಅಶ್ವಿನಿ ಕಡ್ಡಿಪುಡಿ ಒಂಬೈನೂರ ಐವತ್ತಾರು, ನಂಜಪ್ಪ ಹತ್ತು, ಇನ್ನೂ ಎರಡು ಏಳು, ಇಷ್ಟು ಮತಗಳು ಚಲಾವಣೆಯಾಗಿದೆ. ಈ ಒಂದು ಕಾರ್ಯಕ್ಕೆ ತಾವೆಲ್ಲರೂ ಹೆಚ್ಚಿನ ಸಹಕಾರ ಕೊಟ್ಟಿದ್ದೀರ ನಮಗೆ. ಈ ಮಾಧ್ಯಮ ಭಾಳ ಪ್ರಮುಖ ಪ್ರಮುಖ ಇದರಲ್ಲಿ ನಮಗೆ ಸಹಕಾರ ಕೊಟ್ಟು ಜನಗಳಲ್ಲಿ ಒಂದು ಜಾಗೃತಿ, ನಮ್ಮ ಸಮಾಜದ ಜಾಗೃತಿ ಮೂಡುವಂಥ ಕೆಲಸ ಮಾಡಿದ್ದೀರ. ಈ ಚ ಇದ್ದಂಥ ಮತ ಮತ್ತು ಚಲಾವಣೆ ಆದಂಥ ಮತಗಳಲ್ಲಿ ನಮಗೆ ಒಟ್ಟು ಮುನ್ನೂರ ಇಪ್ಪತ್ತೇಳು ಮತಗಳ ಅಂತರದಿಂದ ನಮ್ಮ ಗೆಲುವಾಗಿದೆ. ಇಷ್ಟು ಮತ ನಮಗೆ ಸಮಾಧಾನ ಇಲ್ಲ, ಆದರೂ ಮತದಾರರು ಕೊಟ್ಟಿರ್ಬೇಕಾದ್ರೆ ನಾವು ಆ ತೀರ್ಪನ್ನು ಗೌರವಿಸಲೇಬೇಕು. ಹಾಗಾಗಿ ಮುನ್ನೂರ ಇಪ್ಪತ್ತೇಳು ಮತಗಳ ಲೀಡಿಂದ ಗೆದ್ದಿದ್ದೀವಿ.
ಎಪ್ಪತ್ತು ಪರ್ಸೆಂಟ್ ಓಟಾಗಿದೆ. ಹತ್ತು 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 ಹಾಂ.
ಎಪ್ಪತ್ತು ವೋಟಿಂಗು ಆಗಿರುವಂಥದ್ದು ಎಪ್ಪತ್ತು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟು. ಬೇರೆ ಬೇರೆ ತಾಲೂಕಿನಲ್ಲೂ ಚುನಾವಣೆ ಮುಖಾಂತರ ಮತ್ತು ಅವಿರೋಧ ಮುಖಾಂತರ ತಾಲೂಕು ಅಧ್ಯಕ್ಷರ ಚುನಾವಣೆ ಮುಗಿದಿದೆ. ಇಲ್ಲಿ shivamogga ತಾಲೂಕಿನಲ್ಲಿ ನಿನ್ನೆ ದಿವಸ ಮಲ್ಲಿಕಾರ್ಜುನ ಸ್ವಾಮಿ ಅವರು ಎಲೆಕ್ಟ್ ಆಗಿದ್ದಾರೆ. ಅದೇ ರೀತಿ bhadravathi ಯಲ್ಲಿ ವಿಜಯಕುಮಾರ್ ಎನ್ನುವರು ಅಲ್ಲೂ ಚುನಾವಣೆ ಮುಖಾಂತರ ಚುನಾಯಿತಾ ಇದ್ದಾರೆ. ಶಿಕಾರಿಪುರ ಸುಧೀರ್ ಅಂತೇಳಿ, ಸೊರಬದಲ್ಲಿ ಗುರುಕುಮಾರ್ ಪಾಟೀಲ್ ಅವರು ಚುನಾವಣೆ ಮುಖಾಂತರ ಗೆಲುವನ್ನು ಪಡೆದಿದ್ದಾರೆ. ಸಾಗರದಲ್ಲಿ ಪ್ರವೀಣ್ ವಕೀಲ ಅವರು ಅವಿರೋಧ ಆಯ್ಕೆಯಾಗಿರುತ್ತದೆ. ಹೊಸನಗರ ಸಹ ಉಮೇಶ್ ಅಂತೇಳಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವೆಲ್ಲವೂ ತಾಲೂಕಿನಿಂದ ಬಂದಂಥ ಇದು. ಇಲ್ಲಿ ಒಂದು ತಾಲೂಕುವಾರು ನಾವು ಹೇಳೋದಾದರೆ shivamogga ದಲ್ಲಿ ನಮಗೆ ನಾನ್ನೂರ ಐವತ್ತೇಳು ಮತಗಳು ಬಂದಿದ್ದಾವೆ. ಶಿಕಾರಿಪುರದಲ್ಲಿ ನಾನ್ನೂರ ಹದಿಮೂರು ಬಂದಿದೆ, bhadravathi ಯಲ್ಲಿ ತೊಂಬತ್ತೊಂದು ಮತಗಳು ಬಂದಿದೆ, ಸಾಗರದಲ್ಲಿ ಅರವತ್ತ್ನಾಲ್ಕು ಬಂದಿದೆ, ಸೊರಬದಲ್ಲಿ ನೂರ ಐವತ್ತ್ಮೂರು ಮತ ಬಂದಿದೆ, ನೂರ ನಲವತ್ತೆಂಟು ಹೊಸನಗರ. ಈ ರೀತಿ ಪ್ರಮಾಣದಲ್ಲಿ ಚಲಾವಣೆಯಾಗಿದೆ. ಇವೆಲ್ಲ ಮತದಾನದ ಮುಖಾಂತರ ನಮಗೆ ಮುನ್ನೂರ ಇಪ್ಪತ್ತೇಳು ಮತಗಳ ಅಂತರದಿಂದ ನಮ್ಮ ಸಮಾಜ ಬಾಂಧವರು ನಮ್ಮ ಆರಿಸಿದ್ದಾರೆ.
ಸಕ್ರಿಯವಾಗಿ ಭಾಗವಹಿಸಿ ನಮ್ಮ ಗೆಲುವಿಗೆ ಕಾರಣರಾಗಿದ್ದಾರೆ. ನಮ್ಮ shivamogga ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು, ನಾನು ಒಂದಂತ ಹೇಳಲ್ಲ, ಎಲ್ಲ ಸಂಘ ಸಂಸ್ಥೆಗಳು ನಮಗೆ ಸಹಕಾರ ಕೊಟ್ಟಿದ್ದಾವೆ. ಎಲ್ಲರ ಒಡಗೂಡಿ ಈ ಚುನಾವಣೆ ನಡೆದಿದೆ. ಇದು ಅವರೆಲ್ಲರಿಗೂ ನಾನು.